ಯಾ ದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಈ ಪವಿತ್ರವಾದ ಸಮಯದಲ್ಲಿ ಮಹಾದೇವಿಯು ವಿಶೇಷ ಬುದ್ಧಿ ವಿದ್ಯಾರೂಪದ ಅವತಾರ ಸ್ವರೂಪ ಸರಸ್ವತಿಯ ಆರಾಧನೆ ಎಲ್ಲರಿಗೂ ಕೂಡ ಅತ್ಯಂತ ಮುಖ್ಯವಾಗಿದ್ದು, ಪ್ರತಿ ವರ್ಷವೂ ಸಾಮಾನ್ಯವಾಗಿ ಇದು ನವರಾತ್ರಿ ಕಾಲದ ಸಪ್ತಮಿ ತಿಥಿಯಂದು ಪ್ರಾರಂಭವಾಗುತ್ತದೆ. ಈ ವರ್ಷ 2024ರಲ್ಲಿ ಅಕ್ಟೋಬರ್ 9 ಬುಧವಾರದಂದು ಸಪ್ತಮಿ ತಿಥಿಯು ಬಂದಿದೆ. ಆ ದಿನ ಕಾಲರಾತ್ರಿ ದೇವಿಯ ಮಹಾಪೂಜೆಯೂ ಇದೆ. ಈ ಹಿಂದೆ ನವರಾತ್ರಿಯ ಏಳನೇ ದಿನದ ಕಾಲರಾತ್ರಿ ದೇವಿಯ ಪೂಜಾ ವಿಧಾನವನ್ನು ಕೂಡ ತಮಗೆ ಬೇರೆ ವಿಡಿಯೋ ಸಂದೇಶದ ಮೂಲಕ ತಿಳಿಸಿದ್ದೇನೆ. ಈ ವಿಡಿಯೋ ಸಂದೇಶದಲ್ಲಿ ನವರಾತ್ರಿ ಏಳನೇ ದಿನದಂದೇ ಮಾಡಬೇಕಾದ ಮುಖ್ಯವಾದ ಸರಸ್ವತಿ ಪೂಜೆ ಅಥವಾ ಪುಸ್ತಕ ಪೂಜೆ ಅಥವಾ ವ್ಯಾಸ ಪೂಜೆಯ ಸರಳ ವಿಧಾನವನ್ನು, ಮಕ್ಕಳಿಗೆ ಅಂದೇ ದಿನ ನಡೆಸಬೇಕಾದ ಅಕ್ಷರಾಭ್ಯಾಸ, ವ್ಯಾಸ ಪ್ರತಿಷ್ಠೆಯ ವಿಧಾನವನ್ನು ಕೂಡ ಇದರಲ್ಲಿ ತಿಳಿಸುತ್ತಾ ಇದ್ದೇನೆ. ಬಂಧುಗಳೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಕ್ಕಾಗಿ ನಮ್ಮನ್ನು ಸಂಪರ್ಕಿಸಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ಬಂಧುಗಳೇ, ನವರಾತ್ರಿಯ ಪುಣ್ಯಕಾಲದಲ್ಲಿ ನಡೆಸಬೇಕಾದ ಸರಸ್ವತಿ ಪೂಜೆಗೆ ಮುಖ್ಯವಾಗಿ ಸರಸ್ವತಿ ದೇವಿಗೆ ಅತ್ಯಂತ ಪ್ರಿಯವಾದ ನಕ್ಷತ್ರ ಮೂಲಾ ನಕ್ಷತ್ರ ಇರಬೇಕು. ಆದ್ದರಿಂದ ಈ ನಕ್ಷತ್ರವು ಅಕ್ಟೋಬರ್ 9 ಬುಧವಾರದಂದು ಈ ವರ್ಷ 2024ರಲ್ಲಿ ನವರಾತ್ರಿಯ ಏಳನೇ ದಿವಸದಂದು ಬಂದಿರುವುದರಿಂದ ಇಂದು ಸರಸ್ವತಿ ಪೂಜೆ ವೇದವ್ಯಾಸ ಪ್ರತಿಷ್ಠಾ ಮೂಲಕ ಉತ್ತಮ ಆಧ್ಯಾತ್ಮ ಪುಸ್ತಕಗಳನ್ನು ಕೂಡ, ಅಂದರೆ ರಾಮಾಯಣ, ಭಾಗವತ, ಮಹಾಭಾರತ ಇತ್ಯಾದಿ ಗ್ರಂಥಗಳಿದ್ದರೆ ಅವುಗಳನ್ನು ಮಕ್ಕಳಿಗೆ ಹಾಗೆಯೇ ಕುಟುಂಬ ಪರಿವಾರ ಎಲ್ಲರ ಜ್ಞಾನ ಅಭಿವೃದ್ಧಿಗಾಗಿ ಅದನ್ನಿಟ್ಟು ಪೂಜೆ ನಡೆಸಬೇಕು. ಓದುವ ಮಕ್ಕಳು ವಿದ್ಯಾ ಅಧಿದೇವತೆಯನ್ನ, ಸರಸ್ವತಿ ದೇವಿಯ ರೂಪದ ಮಹಾಮಾತೆಯನ್ನ, ಹಾಗೆಯೇ ಎಲ್ಲ ರೀತಿಯ ಶಾಸ್ತ್ರ ಹಾಗೆಯೇ ವೇದಗಳನ್ನು ವಿಭಾಗ ಮಾಡಿ ಸರ್ವ ವಿದ್ಯೆ ಶಾಸ್ತ್ರ ತತ್ವಗಳ ಜ್ಞಾನ ಗಂಗೆಯನ್ನ ಈ ಪೃಥ್ವಿಗೆ ನೀಡಿದ ಸಾಕ್ಷಾತ್ ಭಗವಂತನಾದ ಮಹಾವಿಷ್ಣುವಿನ ಅವತಾರ ಸ್ವರೂಪರಾದ ವೇದವ್ಯಾಸ ಋಷಿಗಳನ್ನು ಕೂಡ ಈ ಪುಸ್ತಕಗಳಲ್ಲಿ ಸ್ಮರಿಸಿ ನಾವು ಪೂಜಿಸಬೇಕು.
ಏಳನೇ ದಿವಸದ ಕಾಲರಾತ್ರಿ ದೇವಿಯ ಪೂಜೆ, ಆವಾಹನೆ, ಧ್ಯಾನಾವಾಹನ, ಶ್ರೀ ಷೋಡಶೋಪಚಾರ ಪೂಜೆ ನಂತರ ಈ ಸರಸ್ವತಿ ಅಥವಾ ಶಾರದಾ ಪೂಜೆಯನ್ನ, ಪುಸ್ತಕ ಪೂಜೆಯನ್ನ ನಡೆಸಬೇಕು. ಸರಸ್ವತಿ ದೇವಿಯ ಫೋಟೋ ಅಥವಾ ಬೆಳ್ಳಿಯ ಸಣ್ಣ ಮೂರ್ತಿ ಇದ್ದರೆ ಅದಕ್ಕೆ ಪಂಚಾಮೃತ ಅಭಿಷೇಕ ಮಾಡಿ ಪೂಜಿಸಬಹುದು. ಇಲ್ಲದಿದ್ದರೆ ಸರಸ್ವತಿ ದೇವಿಯ ಫೋಟೋಗೆ ಬಿಳಿ ಹೂಗಳಿಂದ ಅಲಂಕಾರ ಮಾಡಿ ಬಿಳಿ ರವಕೆ ಕಣವನ್ನು ಕೂಡ, ಸುಮಂಗಲ ದ್ರವ್ಯಗಳನ್ನು ಕೂಡ ಸರಸ್ವತಿ ದೇವಿಯ ಎದುರು ಇಟ್ಟುಕೊಳ್ಳಬೇಕು. ಮನೆಯಲ್ಲಿ ಯಾವುದಾದರೂ ಆಧ್ಯಾತ್ಮ ಗ್ರಂಥಗಳಾದ ಭಾಗವತ, ಭಗವದ್ಗೀತೆ, ರಾಮಾಯಣ, ಮಹಾಭಾರತ ಇತ್ಯಾದಿ ಪುಸ್ತಕಗಳಿದ್ದರೆ ಅವುಗಳನ್ನು ಸಹ, ಹಾಗೆಯೇ ಓದುವ ಮಕ್ಕಳ ಉತ್ತಮ ಪುಸ್ತಕಗಳನ್ನು ಒಂದು ಹೊಸ ಮಣೆಯಲ್ಲಿಟ್ಟುಕೊಂಡು ಅದಕ್ಕೆ ಗಂಧ, ಅರಶಿನ, ಕುಂಕುಮಾದಿಗಳನ್ನು, ಹೂಗಳನ್ನು ಇಟ್ಟು ಮೊದಲು ಮಕ್ಕಳು, ಹಿರಿಯರು, ಮಹಿಳೆಯರು ಶ್ರೀದೇವಿ ಎದುರು ಕುಳಿತು ಆಚಮನೆ ಮಾಡಿಕೊಂಡು ಮಹಾಸರಸ್ವತೀ ದೇವಿಯ ಪೂರ್ಣಾನುಗ್ರಹ ಸಿದ್ಧ್ಯರ್ಥಂ ವೇದವ್ಯಾಸರೂಪಿ ಪರಮಾತ್ಮನಃ ಅನುಗ್ರಹ ಸಿದ್ಧ್ಯರ್ಥಂ ಚ ನವರಾತ್ರಿ ಕಾಲೇ ಸರಸ್ವತೀ ದೇವಿ ಸಹಿತ ವ್ಯಾಸ ಪೂಜನಾಖ್ಯಂ ಕರ್ಮ ಕರಿಷ್ಯೆ ಎಂದು ಸಂಕಲ್ಪ ಮಾಡಿಕೊಳ್ಳಬೇಕು. ನಂತರ ಧ್ಯಾನ ಮಂತ್ರವನ್ನು ಹೇಳಬೇಕು. ಸರಸ್ವತಿಯ ಧ್ಯಾನ ಮಂತ್ರ ಹೀಗಿದೆ: ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣೆ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂಬ ಸರಸ್ವತೀ ದೇವಿಯ ಧ್ಯಾನ ಮಂತ್ರವನ್ನು ಹೇಳುತ್ತಾ ಮಂಟಪದಲ್ಲಿ ಪುಸ್ತಕಗಳ ಮಧ್ಯೆ ಸರಸ್ವತೀ ದೇವಿಯನ್ನ ಹಾಗೆ ವೇದವ್ಯಾಸ ದೇವರನ್ನ ಸ್ಮರಿಸಿಕೊಂಡು ಅಕ್ಷತೆ ಹಾಕಿ ಆವಾಹನೆ ಮಾಡಿಕೊಳ್ಳಬೇಕು. ನಂತರ ಮಲ್ಲಿಗೆ, ಜಾಜಿ, ಪಾರಿಜಾತ, ಬಿಳಿ ಸೇವಂತಿಗೆ ಇತ್ಯಾದಿ ಯಥಾಶಕ್ತಿ ಹೂಗಳಿಂದ ಸರಸ್ವತಿ ಅಷ್ಟೋತ್ತರಗಳಿಂದಲೂ ಕೂಡ ಅರ್ಚನೆಯನ್ನ ಮಾಡಬಹುದು. ಆನಂತರ ಸಕ್ಕರೆ, ಜೇನುತುಪ್ಪ, ಶುದ್ಧ ಆಕಳ ಹಾಲನ್ನು, ಹಣ್ಣು, ಕಾಯಿ, ಎಲೆ ಅಡಿಕೆಗಳನ್ನು ಕೂಡ ಸಮರ್ಪಣೆ ಮಾಡಿ ಮಂಗಳಾರತಿಯನ್ನ ಬೆಳಗಬೇಕು. ಪೂಜೆಯ ನಂತರ ಎದ್ದು ನಿಂತು ಅಕ್ಷತೆಯನ್ನು ಹಿಡಿದು ಯಾದೇವಿ ಸರ್ವಭೂತೇಷು ವಿದ್ಯಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ ಎಂದು ಮೂರು ಸುತ್ತು ಪ್ರದಕ್ಷಿಣೆ ಬಂದು ನಮಸ್ಕಾರ ಮಾಡಬೇಕು. ಆನಂತರ ಮೊದಲು ಬರೆಯಲು ಮತ್ತು ಕಲಿಯಬೇಕಾದ 3 ವರ್ಷದ ಮಕ್ಕಳಿದ್ದರೆ, ಹಾಗೆಯೇ ಬೇರೆ ಓದುವ ಮಕ್ಕಳು ಸಹ ಅಕ್ಷರಾಭ್ಯಾಸವನ್ನು ಇಂದು ಮಾಡಬಹುದಾಗಿದೆ. ಇದನ್ನು ಶ್ರೀದೇವಿ ಮಂದಿರ, ಸರಸ್ವತಿ ಮಂದಿರ, ಮಠಗಳಲ್ಲಿಯೂ ಕೂಡ, ಜ್ಞಾನಿಶ್ರೇಷ್ಠರಲ್ಲಿಯೂ ಕೂಡ, ಗುರುಗಳಲ್ಲಿಯೂ ಕೂಡ ತಾವು ತೆರಳಿಕೊಂಡು ನಡೆಸಬಹುದಾಗಿದೆ.
ಹಾಗೆಯೇ ಸರಸ್ವತಿ ಪೂಜೆಯು ಇಂದಿನಿಂದ ವಿಜಯದಶಮಿವರೆಗೂ ಪ್ರತಿಷ್ಠಿತವಾಗಿರಬೇಕು. ಪುಸ್ತಕಗಳನ್ನು ಕಲಶ ವಿಸರ್ಜನೆ ಮಾಡುವಾಗ, ಅದೇ ರೀತಿಯಾಗಿ ವಿಜಯದಶಮಿ ಪೂಜೆ ಆದ ನಂತರ ವಿಸರ್ಜನೆ ಮಾಡಬೇಕು. ಕಲಶ ವಿಸರ್ಜನೆ ಮಾಡುವಾಗಲೇ ಸರಸ್ವತಿ ದೇವಿಯ ಪುಸ್ತಕಗಳ ವಿಸರ್ಜನೆಯನ್ನು ಕೂಡ ಮಾಡಬೇಕು. ಅಕ್ಷರಾಭ್ಯಾಸ ಮಾಡಿಸುವ ವಿಧಾನ ಹೀಗಿದೆ. ಒಂದು ಹೊಸ ಮಣೆಯಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅದರಲ್ಲಿ ಒಂದು ಅರಶಿನ ಕಡ್ಡಿಯನ್ನಿಟ್ಟು ಕುಲದೇವರ, ಇಷ್ಟದೇವರ, ವ್ಯಾಸ ಸರಸ್ವತಿ ದೇವಿಯರ ಪ್ರಾರ್ಥನೆ ಸ್ಮರಣೆಯನ್ನು ಮಾಡಿಕೊಂಡು ಮಕ್ಕಳಿಂದ ಆ ಅಕ್ಕಿಯ ಮೇಲೆ ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತ್ಯೈ ನಮಃ, ಶ್ರೀ ವೇದವ್ಯಾಸಾಯ ನಮಃ ಎಂಬ ನಾಮಮಂತ್ರಗಳನ್ನು ಬರೆಸಬೇಕು. ಮಕ್ಕಳ ಕೈಯಲ್ಲಿ ತಂದೆ ತಾಯಿಗಳು, ಹಿರಿಯರು ಇದನ್ನು ನಡೆಸಬಹುದಾಗಿದೆ. ಅಕ್ಷರಾಭ್ಯಾಸ ಆದ ನಂತರ ಶ್ರೀದೇವಿಗೆ, ಶಾರದಾ ಮಾತೆಗೆ ಹಾಗೆಯೇ ಗುರು ಹಿರಿಯರಿಗೆ ಮಕ್ಕಳೆಲ್ಲ ನಮಸ್ಕರಿಸಿ ಗೌರವ ಕಾಣಿಕೆಯನ್ನು ಅರ್ಪಿಸಬೇಕು. ಬಂಧುಗಳೇ, ಮನೆಯಲ್ಲಿ ಉತ್ತಮ ವಾತಾವರಣ, ಸದ್ವಿದ್ಯೆ, ಜ್ಞಾನ ಸಂಪತ್ತುಗಳ ಅಭಿವೃದ್ಧಿಗಾಗಿ ವ್ಯಾಸ ಸಹಿತನಾಗಿ ಈ ಸರಸ್ವತಿ ಪೂಜೆಯನ್ನು ನವರಾತ್ರಿಯ ಪುಣ್ಯಕಾಲದಲ್ಲಿ ತಾವೆಲ್ಲ ತಪ್ಪದೆ ಮಾಡಿ ಆ ಮಹಾಮಾತೆಯ ಅನುಗ್ರಹವನ್ನು ಪಡೆಯಿರಿ ಎನ್ನುತ್ತಾ ನನ್ನ ಮಾತನ್ನು ಕೃಷ್ಣಾರ್ಪಣಗೊಳಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದಶತಂ.